ಇನ್ಸ್ಟಾಗ್ರಾಮ್ ಪ್ರೀತಿಗೆ ಮರುಳಾಗಿ ಮೋಸ ಹೋದ ಮಹಿಳೆ. ಇನ್ಸ್ಟಾಗ್ರಾಮ್ ಪ್ರೀತಿಗೆ ಮರುಳಾಗಿ ಮೋಸ ಹೋದ ಮದುವೆಯಾದ ಮಹಿಳೆಯು ಇತ್ತ ಪ್ರಿಯಕರನೂ ಇಲ್ಲದೆ ಅತ್ತ ಗಂಡನೂ ಇಲ್ಲದೆ ಆತ್ಮಹತ್ಯೆಗೆ ಶರಣಾದ ಘಟನೆ ನಗರದಲ್ಲಿ ನಡೆದಿದೆ. ಶುಕ್ರವಾರ ಶ್ವೇತಾ ಗುಡದಾಪುರ್ ಆತ್ಮಹತ್ಯೆ ಮಾಡಿಕೊಂಡವಳು. ಮೂಲತಃ ಈಕೆ ಗಜೇಂದ್ರಗಡದವಳು. ಈಕೆಯನ್ನ ರಾಮದುರ್ಗ ಮೂಲದ ವಿಶ್ವನಾಥ್ ಜೊತೆ ಕಳೆದ 4-5 ವರ್ಷಗಳ ಹಿಂದೆ ಮದುವೆ ಮಾಡಿಕೊಡಲಾಗಿತ್ತು. ಈ ದಂಪತಿಯ ಮಧ್ಯೆ ಬಿರುಕು ತಂದಿಟ್ಟ ಇನ್ಸ್ಟಾಗ್ರಾಮ್ ಪ್ರೀತಿ. ಮದುವೆಯಾದ ಬಳಿಕವೂ ಶ್ವೇತಾವು ಇನ್ಸ್ಟಾಗ್ರಾಮ್ ಪ್ರೀತಿಗೆ ಮರಳಾಗಿದ್ಲು. ಧಾರವಾಡ ಮೂಲದ ಯುವಕನೊಬ್ಬನ ಜೊತೆ ಇನ್ಸ್ಟಾಗ್ರಾಂನಲ್ಲಿ ಪ್ರೀತಿಯ ಏಣಿ ಏರಿದ ಈ ಶ್ವೇತಾ ಈಗ ನೇಣು ಕುಣಿಕೆಯನ್ನ ಏರುವಂತಾಗಿದೆ. ಈ ಪ್ರಿಯಕರನ್ನ ನಂಬಿ ಗಂಡನಿಗೂ ಗೊತ್ತಾಗದಂತೆ ಮನೆ ಬಿಟ್ಟು ಧಾರವಾಡಕ್ಕೆ ಹೊರಟೇ ಬಂದಿದ್ದ ಶ್ವೇತಾ ಕಳೆದ 1.5 ವರ್ಷದಿಂದ ಗಂಡನನ್ನ ಬಿಟ್ಟು ಪ್ರಿಯಕರನೊಂದಿಗೆ ಧಾರವಾಡದಲ್ಲೇ ವಾಸವಾಗಿದ್ಲು. ಧಾರವಾಡದಲ್ಲಿದ್ದುಕೊಂಡೇ ತನ್ನ ಗಂಡನಿಗೆ ವಿಚ್ಛೇದನದ ನೋಟಿಸ್ ಕೂಡ. ಧಾರವಾಡದ ತಾಲೂಕಿನ ಶಿವಳ್ಳಿ ಗ್ರಾಮದ ಯುವಕನೋರ್ವ ಶ್ವೇತಾಳನ್ನ ಪ್ರೀತಿಸಿ ಪ್ರೇಮ ಎಂದು ತಲೆಕೆಡಿಸಿ ಗಂಡನಿಂದ ದೂರ ಮಾಡಿದ್ದ. ಆಕೆಯನ್ನ ಕರೆದುಕೊಂಡು ಬಂದು ಶ್ರೀನಗರ ಬಡಾವಣೆಯಲ್ಲಿ ಬಾಡಿಗೆ ಮನೆಯೊಂದರಲ್ಲಿ ಇಟ್ಟಿದ್ದ. ಆಕೆಯನ್ನ ಮದುವೆಯಾಗುವುದಾಗಿ ಹೇಳಿ ಮದುವೆಯನ್ನು ಮಾಡಿಕೊಂಡಿರಲಿಲ್ಲ. ತನ್ನ ಪತ್ನಿಯನ್ನ ಕರೆದುಕೊಂಡು ಹೋಗಲು ಮೊದಲ ಪತಿ ವಿಶ್ವನಾಥ್ ಹಾಗೂ ಶ್ವೇತಾ ಪಾಲಕರು ಬಂದಾಗ ಅವರಿಗೆ ಬೆದರಿಕೆ ಹಾಕಿ ವಾಪಸ್ ಕಳಿಸಿದ್ದ ಎಂದು ಶ್ವೇತಾಳ ತಾಯಿ ಶಶಿ ಸಾವಂತ್ ದೂರಿದ್ದಾಳೆ. ಈ ಎಲ್ಲ ಬೆಳವಣಿಗೆಯ ನಂತರ ತಾನಿದ್ದ ಬಾಡಿಗೆ ಮನೆಯಲ್ಲಿ ನೇಣಿಗೆ ಶರಣಾಗಿದ್ದು, ನೇಣಿಗೆ ಶರಣಾಗಿದ್ದ ಪತ್ನಿಯ ಶವ ಕಂಡು ಪತಿ ವಿಶ್ವನಾಥ್ ಗುಡದಾಪುರ್ ಮಮ್ಮಲು ಮರುಗಿದ್ದಾನೆ. ಶ್ವೇತಾಳ ಪ್ರಿಯಕರ ಆಕೆಯ ಧಾರವಾಡದ ಬಾಡಿಗೆ ಮನೆಯಲ್ಲಿಟ್ಟು ಆಕೆಯ ಖರ್ಚು ವೆಚ್ಚಗಳನ್ನು ನೋಡಿಕೊಂಡಿದ್ದ. ಆದರೆ ಇವರಿಬ್ಬರ ಮಧ್ಯೆ ಅದೇನೋ ಕಲಹ ಉಂಟಾಯಿತೋ ಗೊತ್ತಿಲ್ಲ. ತನ್ನ ಮಗಳು ನೇಣಿಗೆ ಕೊರಳನ್ನ ಒಡ್ಡಿದ್ದಾಳೆ. ಇದನ್ನು ಕಂಡು ಪಾಲಕರು ಹಾಗೂ ಪೋಷಕರು ಗೋಳಾಡುತ್ತಿದ್ದ ದೃಶ್ಯ ಕರಳು ಹಿಂಡುವಂತಿತ್ತು. ಇನ್ಸ್ಟಾಗ್ರಾಮ್ ಪ್ರೀತಿಗೆ ಮರಳಾಗಿ ಕೊನೆಗೆ ಗಂಡನೂ ಇಲ್ಲ ಪ್ರಿಯಕರನೂ ಇಲ್ಲದೆ ಶ್ವೇತಾ ಕುರುಡು ಪ್ರೀತಿಗೆ ಬಲಿಯಾಗಿದ್ದಾಳೆ. ಇನ್ನು ಶ್ವೇತಾಳ ಪಾಲಕರು ಧಾರವಾಡ ಉಪನಗರ ಠಾಣೆಯಲ್ಲಿ ಶಿವಳ್ಳಿ ಮೂಲದ ಯುವಕನ ವಿರುದ್ಧ ದೂರು ದಾಖಲಿಸಿದ್ದಾರೆ.
ಅವ್ರು ಇಂತಲ್ಲೇ ಅದಾರ, ಹಿಂಗೆ ಅದಾರ ನಮ್ಗೆ ಗೊತ್ತಿಲ್ಲ ರೀ. ಡೈವರ್ಸ್ ಕೇಸ್ ಹಾಕಿ ಹೊಂದಿದ್ದಿಲ್ಲ ರೀ ಆಕಿ. ಹಾಂ ರೀ, ಅದು ಕೇಸ್ ಡಿಸ್ಮಿಸ್ ಆತು ರೀ. ನಮ್ಮ ಅಜ್ಜಿಯವ್ರು ಒಬ್ರು ತೀರ್ಕೊಂಡಿದ್ರು ರೀ. ಆ ದಿನ ಮುಗಿಸ್ಕೊಂಡ್ ಬಂದ್ಮೇಲೆ ಬಂದು ಕರ್ಕೊಂಡು ಹೋಗ್ಬೇಕಂತ ನಾ ಇದ್ರೆ ಅಷ್ಟ್ರಾಗಿ ಇಷ್ಟ ಆಗ್ಬಿಡ್ತು.
ಅಲ್ಲಿ ನಿಮ್ಗೆ ಹೇಳಲಿಕ್ಕೆ ನೋಟಿಸ್ ಕಳಿಸಿದ್ರು?
ಹಾಂ, ಅದು ಬಂದ ಮೇಲೆ ಗೊತ್ತಾಗಿದ್ದು ನಮ್ಗೆ.
ಡೈವರ್ಸ್ ಹಾಕ್ಸಿದ್ದೇನೆ ರೀ ಅವ. ನಮ್ಗೆ ವಿಷಯ ಗೊತ್ತಿರಾಕಿಲ್ಲ ರೀ. ನೀನು ಮಾಡ್ಕೊಂತಿದ್ರೆ ಮಾಡ್ಕೊರಪ್ಪ, ಇಲ್ಲ ನಾವು ಕರ್ಕೊಂಡು ಹೋಗ್ತೀವಿ ಅಂದಿರಿ. ಇಷ್ಟಿಗೆಲ್ಲ ಕಾರಣ ರೀ ಅವನ ರೀ, ವಿಜಯನ ರೀ. ಈ ಥರ ಯಾವ ಮಕ್ಳಿಗೆ ಅನ್ಯಾಯ ಆಗ್ಬಾರ್ದು ರೀ. ವಿಜಯ್ ನಾಯ್ಕರ್ ರೀ.